ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಅಮೀನ್ಗಢ ಕುರಿ ಸಂತೆಗೆ. ಅಮೀನ್ಗಢ ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರೀ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ, ಎಷ್ಟು ತಿಂಗಳದ ಮರಿ ಎಲ್ಲ ವಿಚಾರಿಸೋಣಂತೆ. ಸೌಕರ ಸಖತ್ತಾಗಿ ಚಳಿ ಐತೆ ನೋಡ್ರಿ. ಚಳಿಗೆ ನೋಡ್ರಿ ಜನ ಹೆಂಗೆ ಕಾಸ್ಕೊಳತ್ತಾರ. ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀನಿ ಇವತ್ತು ಸಂತೆಗೆ. ಸಂತೆಗೆ ಟೈಮ್ ನೋಡ್ಬೋದು ನೀವು. ಟೈಮ್ ಬಂದ್ಬಿಟ್ಟು 5:22, ನವೆಂಬರ್ 29. ಸಖತ್ತಾಗಿ ಚಳಿ ಐತ್ರಿ ಸೌಕರ. ಚಳಿ ಇಷ್ಟೈತಿ, ಏನು ಹೇಳ್ಬೇಕು ನಮಗೆ. ಇಲ್ಲೊಬ್ಬರು ಕಾಸ್ಕೊಳತ್ತಾರ. ಇಲ್ಲಿ ನೋಡ್ರಿ, ಇಲ್ಲೊಂದು ಗ್ರೂಪ, ಅಲ್ಲಿ ಲಾಸ್ಟಿಗೆ ಒಂದು ಗ್ರೂಪ್. ನಮಸ್ಕಾರ ನಾವು ಎಂಥದೈತಿ ಬಂದೆ. ಅಲ್ಲೊಂದು ಲಾಸ್ಟಿಗೆ ಮರಿ ಹೆಂಗೆ ಕಾಸ್ಕೊಳತ್ತಾರ ನೋಡ್ರಿ. ಎಲ್ಲರೂ ಬರಾಕತ್ತಾರ, ಕಾಸ್ಕೊಳತ್ತಾರ. ಚಳಿ ಹಂಗೈತಿ ಜಬರ್ದಸ್ತ್. ಬರೀ ಒಳಗಡೆ ಹೋಗೋಣ, ಇವತ್ತಿಂದ ಮರಿ ನೋಡೋಣ ಅಂತ. ಸಗರ ಮರಿ ನೋಡ್ರಿ ಸಖತ್ತಾಗಿ ಬಂದಿದಾವ ಬೆಳಗ್ಗೆ ಬೆಳಗ್ಗೆ ಅಮೀನ್ಗಢ ಸಂತೆಗೆ. ಇದು ಸೂಪರ್ ಐತೆ ನೋಡ್ರಿ. ಕರಿ ಕಣ್ಣ ಕೊಂಬು, ಆದ್ರೆ ಭಾಳ ಸಣ್ಣದೈತಿ ಇದು. ಒಂದು 6 ತಿಂಗಳದ್ದು ಮರಿ ಇರ್ಬೋದು ರೀ, 5-6 ತಿಂಗಳದ್ದು ಮರಿ. ಅಣ್ಣ ಎಷ್ಟದಾವ ಮರಿ?
25 ಅದಾವ್ರಿ.
25. ಏನು ಹೇಳಿರಿ ವ್ಯಾಪಾರ?
25 ರಂಗ.
25 ರಂಗ. ಬಿಡಿದಾರ ಯಾರು? ಇನ್ನು ಬಿಟ್ಟು ಹಾಂ ಎಲ್ಲಿವರೆಗೂ ಅಣ್ಣ?
ಬೇಡ ಸರ್, ಬೇಡ ಸರ್. ಕೇಳೋಣ.
ಎಲ್ಲಿವರೆಗೂ ಕೇಳತ್ತಾರ?
21,000 ಮಟ್ಟ ಕೇಳ್ತಾರಣ್ಣ.
21. ಹಾಂ 20 21 21 ಮಟ್ಟ ಕೇಳತ್ತಾರ.
ಹ್ಞೂ, 21 ಮಟ್ಟ ಕೇಳ್ತಾರಣ್ಣ. 25,000 ಹೇಳಕತ್ತಿ.
25,000 ರೂಪಾಯಿ ವ್ಯಾಪಾರ ಹೇಳತ್ತೀರಿ. 25 ಅದಾವಲ್ರಿ ಮರಿ.
ಹ್ಞೂ.
ಇದೇ ಎರಡನೇ ಲಾಟ್. ಈ ಎರಡನೇ ಲಾಟ್ ನೋಡ್ರಿ ಸಖತ್ತಾಗೈತಿ ಮರಿ. ಈ ಎರಡನೇ ಲಾಟ್ನಾಗ ಈ ಮರಿ ನೋಡ್ರಿ ಸಖತ್ತಾಗೈತಿ. ಕಲರ್ ಕಾಂಬಿನೇಷನ್ ಬ್ಲ್ಯಾಕ್ ಆ್ಯಂಡ್ ವೈಟ್ನಾಗ ಕರಿ ಕಣ್ಣು. ಇದು ಸೂಪರ್ ಕ್ವಾಲಿಟಿ. ಇದ್ರಾಗ ಮೂರು ಎಷ್ಟು ಮರಿ?
ಓರಿ.
ಹಾಂ,
ಇವು ಒಂದು 100 110.
110 ತಕವ.
10 ತಕ್ಕೊಂಡು.
ಇದ್ರಾಗ ಸಣ್ಣ ದೊಡ್ಡ ಎರಡು ಅದಾವ.
ಹಾಂ, ಈಗ ಅವು ಸಣ್ಣ 35 30 ಮರಿ ಕೇಳತ್ತೀವಣ್ಣ.
30 ಮರಿ ಕೇಳಾತ್ತೀರಿ. ಅದೆಲ್ಲ ಐತಿ 30 ಮರಿ.
ಹಾಂ,
ಇದ್ರಾಗ ಸಣ್ಣ 30 ಮರಿ ಕೇಳತ್ತಾರ ನೋಡ್ರಿ ಅವ್ರು ಈ ಲಾಟ್ನಾಗ.
ಬಾನ ಬಾನ.
ಇಬ್ರು ಆರಾಮದ್ರಿ? ಸಮರ ನಮಸ್ಕಾರ ರೀ. ಅಣ್ಣ, ಏಸದವ ಮರಿಯು?
ಇವು ಮರಿ 120 ಅದಾವಣ್ಣ.
120?
ಹಾಂ.
120 ಮರಿ ಲಾಟ್ನಾಗ.
ಹಾಂ.
ಇದ್ರಾಗ ಸಣ್ಣ ದೊಡ್ಡ?
ಸಣ್ಣ ಒಂದು 40 ಅದಾವು, ದೊಡ್ಡ ಉಳ್ಕೆದ್ದು ದೊಡ್ಡ ಅದಾವು.
ಉಳ್ಕಿದೆಲ್ಲ ದೊಡ್ಡ ಅದಾವ.
ಹಾಂ.
ಏನು ಹೇಳಿರಿ ದೊಡ್ಡ ಮರಿ ರೇಟ?
19.5 ಹಂಗೆ ಹೇಳ್ತೀನಿ.
19.5 ಇದ್ರಾಗ ರೇಟ್ ಹೇಳತ್ರಿ. ಸಣ್ಣಗ?
ಸಣ್ಣ 15.5 ಹಂಗೆ ಹೇಳ್ತೀನಿ.
15.5ದಂಗ. ಯಾರು ಬೇಡ ಹೋಗಿದಾರ ದೊಡ್ಡ?
ಇನ್ನೂ ಬೇಡಿಲ್ಲ, ಇನ್ನೂ ಯಾರು ಬೇಡಿಲ್ಲ, ಈಗ ಬಂದೀವಣ್ಣ.
ಈಗ ಬಂದಿರಿ ಜಸ್ಟ್. ಒಳ್ಳೇದು. ಇವು ಚಿಕ್ಕ ಮರಿ ನೋಡ್ರಿ, ಆಲ್ಮೋಸ್ಟ್ 4 ತಿಂಗಳದ ಮರಿ, 3 ತಿಂಗಳ 4 ತಿಂಗಳ ಮರಿ. ಇನ್ನೊಂದು ಲಾಟ್ ಐತಿ, ಅದು ಕೂಡ ಇಳಿಸಾಕತ್ತಾರ. ಮರಿ ಈಗ ಕೂಡಾಕತ್ತಾವ್ರಿ, ಎಲ್ಲ ಇಳಿಸಾಕತ್ತಾರ ಮಾಲ. ಇತ್ತಾಗಿಂದ ಮತ್ತೆ ಇವು ದೊಡ್ಡ ಸೈಜ್ ಮರಿ ಈಗ ಕೂಡಾಕತ್ತಾವ ನೋಡ್ರಿ. ಸಣ್ಣ ಚಿಕ್ಕ ಮರಿನೂ ಕೂಡಾಕತ್ತಾವ. ಇಲ್ಲಿ ನೋಡ್ರಿ ಮಾಲ್ ಇಳ್ಸಾಕತ್ತಾರ. ಬೆಳಗ್ಗೆ ಬೆಳಗ್ಗೆ ಅಜಾನ್ನು ಕೂಡ ಆಗತೈತಿ. 56 ಪಡ ಅದಾವ. 56. ಏನು ಹೇಳಿರಿ ವ್ಯಾಪಾರ?
12.5.
12.5. ಮರಿ ಮಾತ್ರ ಚೆನ್ನಾಗಿ ತೊಗೊಂಬಂದಿರಿ ಇವತ್ತು.
ಹಾಂ, ಟಾಪು.
topquality mall ಅದಾವ. 56ರದ ಪಡ ಲಾಟ್ನಾಗ 56 ಮರಿ ಅದಾವ. ಮರಿ ಹೈಟ್ ಲೆಂತ್ ನೋಡ್ರಿ, ಬರೀ 3 ತಿಂಗಳದ ಮರಿ, ಸಖತ್ತಾಗೈತೆ ನೋಡ್ರಿ. ಹೈಟ್ ಲೆಂತ್ ಉದ್ದ ಪೀಸು ಚೆನ್ನಾಗದಾವ. ಹನುಮಂತಣ್ಣ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಅಣ್ಣ, ಆರಾಮದೇವಣ್ಣ.
ಆರಾಮದಿರ? ಏನ ಇಡೀ ಸಂತ್ಯಾಗ ಹೊಸ ಸುದ್ದಿ ಕೇಳಬರಾಕತ್ತೀರಿ ನಿಮ್ದ.
ಏನಣ್ಣ?
ಏನ ನಿಮ್ದ ಜಾತಕ ತಗೊಂಡ್ ಹೋಗಿದ್ರಂತ ಸ್ವಾಮಿಯಾರ ಕಡೆ, ಏನ ಕಂಕಣ ಭಾಗ್ಯ ಕೂಡ ಬಂದಿತ್ತಂತ, ನಿಜನಾ? ಹೌದಾ, ಬಂದೈತಣ್ಣ? ಕರೆಕ್ಟಾ? ಏನ ಇನ್ನೊಂದ್ ಕನ್ಯೆ ನೋಡಾತ್ತೀರಂತ, ಹೌದಣ್ಣ? ಕರೆಗೂ ಮದ್ವೆ ಮಾಡ್ಕೊಳತ್ತೀರ?
ಇಲ್ಲ,
ಏ ಹೊಸ್ಕಿರಿ ಮಾಡಿದೆ ಅಣ್ಣ. ಎಷ್ಟು ಗಂಟೆಗೆ ಬಂದಿದ್ರಿ ಸಂತಿಗೆ?
ನಾವು 5:30ಗೆ.
5:30ಗೆ ಬಂದಿದ್ರೆ? ಏಸ್ ಮರಿ ತೊಗೊಂಡು ಬಂದಿದ್ರಿ?
ಒಟ್ಟ ಒಂದು 61 ಐದು ಅಣ್ಣ ಕೊಟ್ಟಿವಿ.
ಹಾ, ಬಿಜ್ಜು ಅಣ್ಣ ಕೊಟ್ಟಿರಿ.
ಹಾಂ, ಮುಂದೆ 35 ಬೇರೆ ಕೊಟ್ಟಿವಿ.
35 ಬೇರೆ ಕೊಟ್ಟಿರಿ. ಎಷ್ಟು ಮರಿ ತೊಗೊಂಡು ಬಂದಿದ್ರಿ?
ಒಟ್ಟ ಒಂದು 80.
94. 94ಕ್ಕೆ 4 ವ್ಯಾಪಾರ ಆದ್ವಾ? ಅದ್ರಾಗ ಉಳ್ದಾವ ಏನಾರ? ಎಲ್ಲದು ವ್ಯಾಪಾರ ಆಗಿದಾವ. ಕರೆಕ್ಟ್. ಏನ್ ರೇಟಿಗೆ ವ್ಯಾಪಾರ ಆಗ್ಯಾವ್ರಿ?
ಇವು 8,725. 25.
8,725. ಎಷ್ಟು ತಿಂಗಳದ ಮರಿ ಅದಾವ ಸೌಕರ್ಯ ಇವೆಲ್ಲ?
5 ತಿಂಗಳ, 4 ತಿಂಗಳ,
3 ತಿಂಗಳ, 4 ತಿಂಗಳ,
3 ತಿಂಗಳಿಲ್ಲ.
ಹೆಚ್ಚು ಕಡಿಮೆ ಅದಾವ. ಇವು ನೋಡ್ರಿ ಸಣ್ಣ ಅದಾವ. ಕರೆಕ್ಟಾ?
ಹಾಂ, ಅದು ದೊಡ್ಡವನು ಅದಾವಣ್ಣ. 5 ತಿಂಗಳ, 4 ತಿಂಗಳ, 3 ತಿಂಗಳ ಎಲ್ಲ ಮಿಕ್ಸ್ ಅದಾವು. ಒಟ್ಟ ಐದು ಬಟ್ ಸಮಾಧಾನ ಇಲ್ಲ, ಕರೆಕ್ಟಾ?
ಇಲ್ಲ.
ಇದು ಎಷ್ಟು ವರ್ಷ ನಿಮ್ದು ವಯಸ್ಸು ಎಷ್ಟು ರೀ?
ನಮ್ಮದು 50.
50? ಇದು ಎಷ್ಟು ವರ್ಷದಿಂದ ಮಾಡತ್ತೀರಿ ಸಂತೆಗ?
32 ವರ್ಷ ಆತು.
32 ವರ್ಷ ಆತು ವ್ಯಾಪಾರ ಮಾಡಾಕತ್ತೀರಿ.
ಅದೇ ಹಳೆ ಸಂತೆ ಆಗಿತ್ತು.
ಹಳೆ ಸಂತೆಗಿಂದ ಯಾವ ಯಾವ ಸಂತೆ ಮಾಡ್ತಿರ್ತೀರಿ?
ಕುಕುಂಬಳ್ಳಿ, ಗೋಗುಲ, ಇದು ಕೆರೂರು, ಮುಧೋಳ, ಆಮೇಲೆ ಮೂರು ಸಂತೆ.
ಹಾಂ, ಕೆರೂರ, ಮುದೋಳ, ಅಮೀನಗಡ. ಇದು ವ್ಯಾಪಾರ ಮುಗಿಸಿದ್ಮ್ಯಾಗ ಮತ್ತೆ ಮನೆಗೆ ಹೋದ್ಮ್ಯಾಗ ಏನು ಮಾಡ್ತೀರಿ?
ಮತ್ತೆ ಕೂಲಿ ಹೊಲದಾಗ ಕೆಲಸ.
ಹೊಲ್ದಾಗ ಕೆಲಸ ಮಾಡ್ತೀರಿ, ಕರೆಕ್ಟ್. ನೋಡ್ರಿ, ಇಲ್ಲ ವಯಸ್ಸಾಗ್ಯದ 50, ಬಲ ಮನೆ ಕೆಲಸನೂ ಮಾಡ್ತಾರ, ವ್ಯಾಪಾರನೂ ಮಾಡ್ತಿರ್ತಾರ. ಸೊ ಇಲ್ಲೇ ನಮ್ದು ಏನೈತಂತಂದ್ರೆ ಒಂದ್ರ ಮೇಲೆ ಡಿಪೆಂಡ್ ಆಗ್ಲಿಕ್ಕೆ ಹೋಗ್ಬ್ಯಾಡ್ರಿ, ಒಂದು ಮಲ್ಟಿ ಟಾಸ್ಕ್ ಮಾಡ್ರಿ. ಒಂದು ಕುರಿ ವ್ಯಾಪಾರನೂ ಮಾಡ್ರಿ, ವ್ಯಾಪಾರ ಕುರಿ ಸಾಕಾಣಿಕೆನೂ ಮಾಡ್ರಿ, ಅದ್ರ ಜೊತೆ ನಿಮ್ದು ಏನಾದರೂ ಒಂದು ಉದ್ಯೋಗ ಆಗಿರ್ಬೇಕು. ಹೌದಲ್ರಿ ಸೌಕಾರ? ಒಂದ್ರ ಮೇಲೆ ಡಿಪೆಂಡ್ ಆಗಿರ್ಬಾರ್ದಲ್ರಿ. ನೀವೇನು ವ್ಯಾಪಾರ ಮಾಡ್ತೀರಿ? ವ್ಯವಸಾಯ ಮಾಡ್ತೀರಿ. ಏನು ವ್ಯವಸಾಯ ಮಾಡ್ತೀರಿ? ರಾಗಿ, ಜೋಳ. ಹೊಲ ಎಷ್ಟು ಎಕರೆ ಹೊಲ ಐತ್ರಿ? ಇವೆಲ್ಲ ಸಾಕಾಣಿಕೆ ಮಾಡ್ಲಿಕ್ಕೆ ತೊಗೊಂಡಿದ್ದೀರಾ? ಎಷ್ಟು ಮರಿ ತೊಗೊಂಡ್ರಿ? ತೊಗೊಂಡು ಯಾವ ಊರು? ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ. ಎಷ್ಟದಾವಣ್ಣ ಮರಿ?
ಇವು 60 ಸರ್.
60 ಅದಾವ್ರಿ. ಏನು ಹೇಳಿರಿ ವ್ಯಾಪಾರ?
ಇವ್ರು 11.5 ಹೇಳಿವ್ರಿ.
11.5. 11 ಎಷ್ಟದಾವಂದ್ರಿ ಮರಿ?
ಒಂದ್ ಕಡೆ 60 ರೀ.
60, 11.5ದಂಗ. ಯಾರು ಬೇಡೋಗಿದಾರ?
ಬೇಡ ರೀ.
ಎಲ್ಲಿವರೆಗೂ ಅಣ್ಣ?
9800, 9.5, 9600.
9,800 600. ಇದ್ರಾಗ ಹೊಡಿಸ್ತಿಗಿದೆ ಅಂದ್ರೆ ರೇಟ್ 10 ಮರಿ ತಕೊಡ ಅಂತ ತಿಳ್ಕೊರಿ.
ಲೇಡೀಸ್ ತಗೋದಾರ 11 ರೀ. 10 ಮರ ತಗೊಂಡು 12,000 ರೀ.
12,000 ಕಮ್ಮಿ ಕೊಡಲ್ಲ ಫೈನಲ್ ರೇಟ?
11.5 ಆರು ಕೊಡ್ತೀವಿ.
11.5 ಆದ್ರೂ ಕೊಡೋದು. ನಿಮ್ಮ ಅಂದಾಜು ಪ್ರಕಾರ ಎಷ್ಟು ತೂಕ ಬರ್ತಾವ್ರಿ
ಒಂದು 35 ಕೆಜಿ ಬರ್ಬೋದು ರೀ.
ಜೀವಂತ ತೂಕ?
ಜೀವಂತ 25.
20, 25, 18
20, 21 ಲೈವ್ ವೇಟ್ ಬರ್ತೈತೆ.
ಪ್ರೈವೇಟ್ ಬರ್ತವೆ. ಮಿನಿಮಮ್ ಒಂದು 4ರಿಂದ 5 ತಿಂಗಳದ ಮರಿ ಅದಾವ.
ಆದ್ರೆ ಒಟ್ಟು ಬರಂಗಿಲ್ಲ ಅದ್ರಾಗ. 15 ಕೆಜಿನೂ ಬರ್ತೈತಿ. ಮತ್ತೆ ಲೈವ್ ವೇಟ್ 15 ಕೆಜಿನೂ ಬರ್ತಾವ ಅದ್ರಾಗ.
ಹಾಂ, 15 ಕೆಜಿನೂ ಬರ್ತಾವೆ. ಕೆಲವು ಸಣ್ಣ ಮರಿನೂ ಅದಾವ. ಇಲ್ಲ ಐತೆ ನೋಡು. ಇದು ಕರೆಕ್ಟ್. ಕಲ್ಲಪ್ಪಣ್ಣ ಅಂದ್ರೆ ಹೆಂಗೆ ಫುಲ್ ಮೆಜರ್ಮೆಂಟ್ ಹವಾ ಐತ್ರಿ ಒಂದು ಅಮೀನಗಡ ಕೆರೂರ್ನಾಗ. ಎಲ್ಲ ಸಾಲಿ ಕಲಿಸ್ಕೊಟ್ಟಿವಿ ಅವ್ರಿಗೆ.
ಮರಿ ಕಾಯಂ ಭಾಳ ಹಾಕೋರಿ ಅವ್ರು. ಸೆಟ್ ಭಾಳ ಫಾರ್ಮ್ ಐತ್ರಿ ಅವ್ರದ್ದು.
ಅಣ್ಣ ಫಾರ್ಮ್ ಐತಾ?
ಫಾರ್ಮ್ ಐತ್ರಿ, ದೊಡ್ಡ ಫಾರ್ಮ್ ರೀ.
ಕರೆಗೂ ಎಲ್ಲೈತಿ?
ಮುದ್ದೆಬಾಳ.
ಮುದ್ದೆಬಾಳದಾಗ. ಎಷ್ಟು ಮರಿ ಅದಾವ?
ನಮ್ಮ 1200 ಅದಾವ.
1200 ಮರಿ ಅದಾವ. ಚಿಕ್ಕವ ದೊಡ್ಡವ?
ಚಿಕ್ಕ ತೊಗೊಂಡಾಗ ದೊಡ್ಡ ಮನೆ ಕೊಡ್ತೀವಿ ನಾವು.
ದೊಡ್ಡ ಮರಿ. ನೀವು ಚಿಕ್ಕ ತೊಗೊಂಡು ಹೋಗ್ತೀರಿ, ಇಲ್ಲಿಂದ ದೊಡ್ಡ ಮರಿ ಮಾಡ್ತೀರಿ.
ಹಾಂ,
ಅಂದ್ರೆ ಈಗ ಸದ್ಯಕ್ಕೆ ಕೊಡೋದವನ್ರಿ ಏನಾರ?
ಈಗ ಅದಾವ ರೀ ಒಂದು 800 ಅದಾವ ಇನ್ನ.
ಎಷ್ಟು? ಹಾಂ, 800 ಮರಿ ಅದಾವ.
800 800.
ಎಷ್ಟು ತಿಂಗಳದ ಮರಿ ಅದಾವ ರೀ?
ಒಂದು 7 ತಿಂಗಳು ಮರಿ ಅದಾವ.
7 ತಿಂಗಳದ ಮರಿ. ಜಿ ತೂಕ
ತೂಕ 35, 40.
35, 40. ಕರೆಕ್ಟ್ ಹೇಳತ್ತಾರ ಇವ್ರು, ಕರೆಕ್ಟ್ ಸೀರಿಯಸ್ ಆಗಿ ಹೇಳತ್ತಾರ. ಸೊ ಫಾರ್ಮಸಿರ
ಫಾರ್ಮ್ ಹೆಸರು ಏನ್ರಿ ಇಟ್ರಿ?
ಫಾರ್ಮ್ ಹೆಸರು ಹಬೀಬ.
ಹಬೀಬ್. ನಿಮ್ಮ ನಂಬರ್?
99 9 45 48 47 56.
99 45 48 47 56. Address ಎಲ್ಲಿ? ಮುದ್ದೆಬಾಳೆ ಎಲ್ರಿ?
Muddebahal Kuntoji.
ಹಳ್ಳಿ Kuntoji.
Kuntoji. Kuntoji.
ಯಾರಿಗಾದ್ರೂ ಬೇಕಾಗಿತ್ತಂತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ. ಮರಿ ನಿಮಗೆ ಸಖತ್ತಾಗಿ ಮರಿ ಸಿಗ್ತಾವೆ. ಆಮ್ಯಾಗ ಗ್ಯಾರಂಟಿ ಮರಿ.
ಬರೀ ಫಾರ್ಮಸ್ ಬರ್ರಿ ಅಣ್ಣ. ಫಾರ್ಮಿಗೆ ಹಾಕಿದ್ ಮರಿ ಅಣ್ಣ.
ಟಾಪ್ ಮರಿ ಅದಾವಲ್ರಿ ಕ್ವಾಲಿಟಿದಾಗ.
ಎಲ್ಲ ಕ್ವಾಲಿಟಿ ಒಳಗ.
ನಮ್ಮ ಮನೇಲಿ ಬಂದ ನೋಡಿ ಈಗ.
ಎಲ್ಲ ಬಂದಾವ್ರಿ ನಿಮ್ಮ ಮರಿ ಈಗ?
ಅಲ್ಲಿ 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 ರಮೇಶನ ರಮೇಶ, ಹಾ ರಮೇಶ ಕೊಟ್ಟಾರ.
ಆ ಲಾಟ್ ನಿಮ್ದೇನ್ರಿ ಈಗ? ಬರ್ರಿಲ್ಲ ಒಂದು ಸ್ವಲ್ಪ ಬರ್ರಿ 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 ಬರ್ರಿ, ನಿಮ್ದು ಲಾಟ್ ನೋಡೋಣ.
ಆ ಲಾಟ್ ನಮ್ದು.
1200 ಮರಿ. ಎಷ್ಟು ಎಷ್ಟು ತೊಗೊಂಬಂದಿರಿ ಲಾಟ್ನಾಗ?
ಒಂದು 50 ತೊಗೊಂಬಂದ್ರಿ ಈಗ.
50 ಮರಿ ತೊಗೊಂಬಂದಿರಿ. 50 ಮರಿ ಏನು ಜೀವಂತ ತೂಕ ಅದ 35?
ಎಲ್ಲ ನಮ್ಮ 35 ಐದು 35
ನೀವು ಹೇಳ್ದ 30 30 35.
ಸೇಮ್ ಸೇಮ್.
ಸರಿ, ಎಷ್ಟು ತಿಂಗಳದ ಮರಿ ರೀ ಇವೆಲ್ಲ?
7 ತಿಂಗಳು ಅದಾವ ರೀ.
7 ತಿಂಗಳದ ಅದಾವಲ್ರಿ. ಏನು ಹೇಳಿದ್ರಿ ವ್ಯಾಪಾರ?
ಇಲ್ಲ, 14,000 ರೂಪಾಯಿ ಹಾಕೋರಿ.
14,000. ನೀವು ವ್ಯಾಪಾರ ಹೇಳಾಕತ್ತಿದ್ದ ಕೊಡೋದು?
ಹೊಡ್ದ.
ಕೊಡೋದು 14,000. ಬೆಳಿಗ್ಗೆ ಹೇಳಿದ್ದ ವ್ಯಾಪಾರ?
ಹೋಗಿ.
ಹೇಳಿದ್ದ ವ್ಯಾಪಾರ
ಹೇಳಿದ್ದು 15,000 ಹೇಳ್ತೀವಿ, 14,000 ಬಂದು ಬಿಟ್ಟಿದ್ವಿ.
15 ಹೇಳ್ತಾರೆ, 14,000 ಬಂದ್ರೆ 1,000 ರೂಪಾಯಿ.
ಅಂದ್ರೆ 1,000 ರೂಪಾಯಿ ಹೆಚ್ಚ ಕಮ್ಮ ಡಿಫ್ರೆನ್ಸ್ ಮಾಡೋದು ಅದ್ರಾಗ ಅಷ್ಟೇ.
ರೈತರು ಅವರು ಫಾರ್ಮ್ನಾಗ, ವ್ಯಾಪಾರದಸ್ಥರಲ್ಲ. ಮರಿ ಮಾತ್ರ ಚೆನ್ನಾಗದಾವು, ವಾಶ್ ಮಾಡಿಲ್ಲ ಅಷ್ಟೇ. ಕಟಿಂಗ್ ಗಿಟಿಂಗ್ ಮಾಡ್ಕೊಂಡು ನೀವು ವಾಶ್ ಮಾಡ್ಕೊಂಡ್ರೆ ಅಂದ್ರೆ ಮರಿ ಸಟ್ಟಾಗಿರ್ತಾವೆ. ಇಲ್ಲೊಂದು ಮರಿ ಐತೆ ನೋಡ್ರಿ, ಫುಲ್ ಕಟಿಂಗ್ ಆಗಿ ಇರೋದೊಂದು ಮರಿ.
ಏನ ಭಾಳ ಇದ್ದು ಮರಿ ಇದ್ರಲ್ಲ ಸೈಸಿಂಗ್ ಹೋದಾರ ಈಗ.
ಫುಲ್ ಕಟಿಂಗ್ ಆಗೈತೆ ನೋಡ್ರಿ ಮರಿ. ಮರಿ ಮಾತ್ರ ಚೆನ್ನಾಗದಾವ, ರೆಡಿ ಫಾರ್ the ಸಾಕಾಣಿಕೆ ಮಾಡಲಿಕ್ಕೆ ರೆಡಿ ಆಗಿದಾವ. ಏನೋ ಬಿಸಿಲು ತುಂಬ ಜಾಸ್ತಿ ಐತಿ, ಅದಕ್ಕೋಸ್ಕರ ಯಾರ ತೊಗೊಂಡಾರ ಇದು ಮರಿ. ಬಿಸಿಲು ಜಾಸ್ತಿ ಐತಿ, ಸುಮ್ಮ ಮಕ್ಕೊಂಡಾವ ಮರಿ ಇವು.
ಬಿತ್ತಿದ್ದು ಮರಿಗಳು.
ಬೆಳಗ್ಗೆ ತೋರಿಸಿದ ಲಾಟ್ನಾಗ ಅವು ಎಲ್ಲ ವ್ಯಾಪಾರ ಆಗ್ಯಾವ ನೋಡ್ರಿ. ಇದೊಂದು ಲಾಸ್ಟ್ ಲಾಟ್ ಉಳ್ದದ. ಲಾಸ್ಟ್ ಲಾಟ್ ಉಳ್ದಿತ್ತ ಮರಿ ನೋಡ್ರಿ, ಎಲ್ಲ market ನಾಗ ಹೆಂಗೆ ಉಳ್ದಾವ. ಇವತ್ತು ಟೈಮ್ ಮಧ್ಯಾಹ್ನ ಟೈಮ್ ಕಾಣತಿರ್ಬೇಕು ನಿಮ್ಗೆ, 11:26, 12 ಗಂಟೆ. ಬಿಸಿಲು ಸೀದಾ ನೆತ್ತಿಗೈತೆ ನೋಡ್ರಿ. ಬೆಳಗ್ಗೆ ಚಳಿನೂ ಹಂಗ ಹೊಡ್ಯಾಕತ್ತಿತ್ತ, ಈಗ ನೋಡ್ರಿ ಬಿಸಿಲು ಹೆಂಗೆ ಹೊಡ್ಯಾಕತ್ತೆ.
12:30 ಹಂಗೆ ಮನ್ಯಾಗ 12 ಸರಿ 250 ಅಲ್ಲೇ 30.
ಮರಿ ನೋಡಿ ಸಗರ, ಏನು ಹೇಳಿರಿ ವ್ಯಾಪಾರ? ಹಾಂ, 11.5. ಯಾರು ಬೇಡೋಗಿದಾರ? ಎಲ್ಲಿಗೆ? 9. ಸಖತ್ ಸೈಜ್ ಅದ ನೋಡ್ರಿ, 9,000 ಹಂಗೆ ಬೇಡೋಗಿದಾರ. ಕೊಡ್ದ? ಹಾಂ, 10,000. ಮರಿ ಮಾತ್ರ ತುಂಬ ಚೆನ್ನಾಗದಾವ, ತೂಕನಾಗ ಒಳ್ಳೆ ಸೈಜ್ನಾಗ ಐತೆ. ವ್ಯಾಪಾರ ಆಗೈತಿಲ್ಲ ಇದ ಸೊಕರ? ವ್ಯಾಪಾರ ಆಗೈತ್ರಿ?
ಇನ್ನೂ ಆಗಿಲ್ರಿ.
ಎಷ್ಟಲ್ರಿ? ಐದಾ? ಯಾರು ಬೇಡೋಗಿದಾರ?
ಹಾಂ, ಕೇಳೋದ್ರಿ.
ಎಲ್ಲಿವರೆಗುಣ?
35 ಕೇಳ್ತಾರ.
35ರವರೆಗೆ ಕೇಳತ್ತಾರ. ಫುಲ್ ವೈಟ್ನಾಗೈತೆ ನೋಡ್ರಿ ಮರಿ ಇದು. ಆದ್ರೆ ಕುರಿಯನ್ ಮರಿ.
ಕುರೇಂದ್ರ.
ಹಾಂ, ಹೌದಲ್ರಿ, ಕುರಿಯನ್ ಮರಿ.
ಹಾಂ, ಕುರೇಂದ್ರ.
ಸೊಕರ ಏನು ಹೇಳಿರಿ?
ಇದೊಂದು 45 ರೀ.
ಹಾಂ, 45.
45 ರೀ.
ಹಲ್ಲಾಗ್ರಿ ಸೊಕರ?
ಎರಡಲ್ಲಿ ಐತ್ರಿ.
ಎರಡಲ್ಲ. ಸಖತ್ ಐತಲ್ರಿ.
ಹಾಂ, 35 ಬಂದ್ರೆ ಬಿಟ್ಟು ಬಿಡ್ತೀವಿ ನೋಡ್ರಿ.
35?
ಹೇಳೋದು 45, 35 ಬಂದ್ರೆ ಬಿಟ್ಟು ಬಿಡುದು.
35 ಬಂದು ಬಿಟ್ಕೊಡಕ್ಕೆ ರೆಡಿ ಅದಾರ ನೋಡ್ರಿ. ಇಲ್ಲೊಂದು ಐತೆ ನೋಡಿ ಮರಿ, ಸಖತ್ತಾಗೈತಿ. ಫುಲ್ ವೈಟ್ ಗುಲಾಬಿನಾಗ ಕಟಿಂಗ್ ಆಗೈತೆ ನೋಡ್ರಿ, ಸಖತ್ತಾಗಿ ಕಟಿಂಗ್ ಆಗ್ಯದ. ಎಷ್ಟೈತೆ ಹಾಲಲ್ಲ? ಏನು ಹೇಳ್ತ್ರಿ?
38 ಆಯ್ತು.
38. ಕೊಡುದ? ಯಾರು ಬೇಡೋಗ್ಯಾರ?
26 ಕೇಳಾಕತ್ತಾರ.
26ಕ್ಕೆ ಕೇಳತ್ತಾರ.
ದೊಡ್ಡ ಸೈಜ್, ದೊಡ್ಡ ಸೈಜ್, ದೊಡ್ಡ ಸೈಜ್, ದೊಡ್ಡ ಸೈಜ್, ದೊಡ್ಡ ಸೈಜ್. ಸೊಗರ ಎಷ್ಟಲ್ರಿ ಅದು? ಅವಸರಲ್ಲ, ನಿಮ್ಮ ಸೈಜ್ ಹಂಗಿರ್ಬೇಕ, ನಿಮ್ಮ ಸೈಜ್ ಹಂಗಿರ್ಬೇಕದ. ಎಷ್ಟಲ್ಲ ಐತ್ರಿ? ಆರಲ್ಲಿ. ಏನು ಹೇಳಿರಿ ವ್ಯಾಪಾರ? 48. ಯಾರು ಬಿಡೋಗಿದ್ದು? 35ಕ್ಕೆ ಕೇಳತ್ತಾರ. ಕೊಡೋದ 40ರ ಮ್ಯಾಗ ಬಂದ್ರೆ ಕೊಡಕ್ಕೆ ರೆಡಿ ಅದ್ರಿ. ಸೊಗರ ನಮಸ್ಕಾರ ರೀ, ಆರಾಮ್ ರೇ? ಭಾಳ ಜನ ಕೇಳ್ತಾರೆ ನಿಮಗೆ, ಕರೆಗೂ ಯೂಟ್ಯೂಬ್ನಾಗ ಭಾಳ ಮಂದಿ ಕೇಳ್ತಾರೆ. ನೀವು ವಯಸ್ಸು ತಕ್ಕಂಥ ಮರಿ ತೊಗೊಂಬರ್ತೀರಲ್ಲ, ಅದಕ್ಕೆ ಭಾಳ ಜನ ಕೇಳ್ತಿರ್ತಾರೆ. ನಿಮ್ಮ ಹೆಸರು? ಮುತ್ತಪ್ಪ. ಎಷ್ಟು ವಯಸ್ಸು ರೀ ನಿಮಗೆ?
58.
ಇದು ವ್ಯಾಪಾರ ಆದ್ಮ್ಯಾಗ ಏನು ಮಾಡ್ತೀರಿ?
ವ್ಯಾಪಾರ ಮತ್ತೆ ಅದನ್ನ
ಅಲ್ಲ, ಮತ್ತೆ ಮನೆಗೆ ಹೋಗಿ ಏನು ಉದ್ಯೋಗ?
ಮನೆಗೆ ಒಕ್ಕಲ್ತನ.
ಒಕ್ಕಲ್ತನ. ನೋಡ್ರಿ, ಈ ವಯಸ್ಸಿನಾಗ ಎರಡೆರಡು ಕೆಲಸ ಮಾಡ್ತಿರ್ತಾರೆ, ಎರಡೆರಡು ಕೆಲಸ ಮಾಡ್ತಿರ್ತಾರೆ ಅವ್ರು ನೋಡ್ರಿ ಅವ್ರು. ಸೊಗರ ಎಷ್ಟಲ್ಲ?
ಆರಲ್ಲ.
ಏನು ಹೇಳಿರಿ ವ್ಯಾಪಾರ?
60.
ಹಾಂ, 60. ಕೊಡೋದ? ಯಾರು ಬೇಡೋಗಿದ್ದು?
45ಕ್ಕೆ ಬೇಡ್ತಾರೆ.
45ಕ್ಕೆ ಬಿಡ್ತಾರೆ. ನೀವು ಕೊಡೋದು? 50 ಆದ್ರೆ ಕೊಡಕ್ಕೆ ರೆಡಿ ಅದಿರಿ. ಬರನ್ರೇ. ಇಲ್ಲೊಂದು ಐತೆ ನೋಡಿ ಕಲರ್ ಕಾಂಬಿನೇಷನ್, ಕಾಲಾಗ ಬೆಂಡ್ ಐತೆ ನೋಡಿ, ಕಾಲು ಹೊಡ್ತಾ ಬಂದೈತಿ, ಸಾಕಾತ ಕುಂತ. ಮರಿ ಚೆನ್ನಾಗೈತ್ರಿ, ಅದಕ್ಕೆ ಕಾಲಾಗ ಸರಿ ಇಲ್ಲ, ಅದಕ್ಕೆ ಯಾರು ಕೇಳಿಲ್ಲ ಈ ಮರಿಗೆ. ಕಾಲಾಗ ಹೋಗೈತಿ. ಕೊಂಬನ್ಯಾಗ ಸಣ್ಣದೈತೆ ನೋಡ್ರಿ, ಕರಿ ಕಣ್ಣಕ್ಕೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಸಕ್ಕತ್ತಾಗೈತಿ ಮರಿ ಅದ್ರ, ಆದ್ರೆ ಕಾಲಾಗ ಹೋಗ್ಯದ. ಮರಿ ತೊಗೊಳ್ಳುವಾಗ ನೋಡ್ಕೊಂಡು ತೊಗೋಬೇಕು, ನೋಡ್ಕೊಂಡು ತೊಗೊಂಡ್ರಿ ಅಂತಂದ್ರೆ ಇಲ್ಲೈತೆ ನೋಡಿ, ಸಕ್ಕತ್ತಾಗೈತೆ ನೋಡಿ. ಭಯ ಎಷ್ಟಲ್ರಿ? ಹಾಂ, ಏನು ಹೇಳಿರಿ ವ್ಯಾಪಾರ? ಹಾಂ, 48.5. ಯಾರು ಕೇಳೋಗಿದ್ದು? 41. ನೀವು ಕೊಡೋದು? 45 ಆದ್ರೂ ಬಂದ್ರು ಕೊಡಕ್ಕೆ ರೆಡಿ ಅದಿರಿ. ಎಷ್ಟಲ್ಲಂದ್ರಿ? ಎಷ್ಟು ದಿನ ಆತ್ರಿ ಆರಲ್ಲಿಗೆ?
ಈಗ ಒಂದು 15 ದಿನ
15 ದಿನ ಆತು. ಸೊಕರ ಎಷ್ಟು ತೂಕ ಬರ್ಬೋದು ನಿಮ್ಮ ಅಂದಾಜು ಪ್ರಕಾರ? ತೂಕ ಎಷ್ಟು ಬರ್ಬೋದು ಜೀವಂತ ತೂಕ?
ಇದಾನು 50ರ ಮ್ಯಾಲೆ ಬರ್ತ.
ಹಾಂ, 50ರ ಮ್ಯಾಗ? ಯಜಮಾನ್ರ 50ರ ಮ್ಯಾಗ ಅನ್ನತ್ತಾರ.
ಅವು ನಮ್ಮ ಊರೊಳಗೆ ಇಲ್ಲ ಅವಾಗ.
ಸೌಕರ ಅಲ್ಲಾಗ ಇನ್ನು ಹೇಳಕ್ಕೈತಾ?
ಅಲ್ಲಾಗ ಏನ ಹೇಳಕೈತನ ಮರಿ ಕುರಿ
ಇನ್ನು ಎಷ್ಟು ದಿನ ಹಾಕೋತಿ?
ಇನ್ನೂ 2 ತಿಂಗಳು ಹೋಗ್ತಾನ.
2 ತಿಂಗಳು ಹೋಗುತ್ತಾ? ಏನು ಹೇಳಿರಿ ವ್ಯಾಪಾರ?
30 ಹೇಳಿದನ.
30. ಯಾರು ಬೇಡೋಗಿದ್ದ?
25 ತನಕ ಬೆಳಿರನ.
25ರ ತಗನ ಬೇಡಿದಾರ. ಎಲ್ಲರ ಕಣ್ಣದಾಗ ಆಡುತ್ತೆ?
ಒಂದ್ ರೌಂಡ್ ಆಡಿತನ ಕಣದಾಗ.
ಒಂದು ರೌಂಡ್ ಆಡೈತಿ, ಚೆನ್ನಾಗಿ ಚಲೋ ಆಡೈತೆ.
ಇಲ್ಲಿ ಹಚ್ಚಿದ್ದೇನೆ, ಚಲೋ ಆಡೈತಿ.
ಎಲ್ಲ ಆಡ್ಸಿದ್ದ ಸುಳೆ ಬಾವಿದಾಗ ಸಖತ್.
ಇಲ್ಲಿ ಆಡ್ಸಿವನ.
jawari ಸಣ್ಣ ಕಿವಿ, ಫುಲ್ ಜಡ್ ಬ್ಲಾಕ್ ಮೇದೈತಿ.
ವಿಡಿಯೋ ಮಾಡತ್ತ.
ಅಣ್ಣ ಒಂದು 2 ನಿಮಿಷ, ಮರಿ ಸಖತ್ತಾಗೈತಿ. ಸೊಗರ ಏನು ಹೇಳಿರಿ ವ್ಯಾಪಾರ?
35,000 ಹೇಳಿ ನೋಡಿ.
35,000. ಎಷ್ಟಲ್ಲ?
ಎರಡಲ್ಲ,
ಎರಡಲ್ಲು. ಎಷ್ಟು ದಿನ ಆತ್ರಿ ಎರಡಲ್ಲಿಗೆ ಬಂದ?
2 ತಿಂಗಳಾಗೈತೆ
2 ತಿಂಗಳಾಗೈತಿ. ಯಾರು ಬೇಡೋಗಿದ್ದು?
ಅಣ್ಣ.
ರೇಟ 28ಕ್ಕೆ ಕೇಳ್ಯಾರ, ಕೊಟ್ಟಿಲ್ಲ.
28 ಕೇಳ್ಯಾರ ಅಣ್ಣ, ಕೊಟ್ಟಿಲ್ಲ.
ಕೊಡುದ ಮ್ಯಾಗ 30?
ಕೊಡೋದು 30 ಸುದ್ದಿ 30,000 ಆದ್ರೆ ಕೊಡ್ತೀನಿ. 30,000 ಆದ್ರೆ ಕೊಡ್ತೀನಿ ಅಣ್ಣ.
ಹೌದಾ? 30,000 ಆದ್ರೂ ಕೊಡಕ್ಕೆ ರೆಡಿ ಅದಾರ. ಯಾವ್ದು ಮರಿ ಇದೆ?
ಪಡ್ಚಿಂತಿ.
ಎಲ್ಲರ ಕಣ್ಣ ಆಡಿಸುತ್ತೆ ನೀಲ್ ಕಣಕ.
ಹಾಂ, ಮೊನ್ನೆ ನಿಲ್ಗಲ್ ಕಣಕ್ ಹಾಕಿದ್ದೆ.
ಎಷ್ಟು ರೌಂಡ್ ಆಡೈತಿ?
ಎರಡನೇ ರೌಂಡಿಗೆ ಕಟ್ಟಾಗೈತೆ.
ಎರಡನೇ ರೌಂಡಿಗೆ ಕಟ್ಟಾಗ್ಯದ. ಇಲ್ಲೊಂದು ಮರಿ ಐತಿ ನೋಡ್ರಿ, ಸೈಜ್ನಾಗ ಐತಿ, ಸಕ್ಕತ್ತಾಗೈತಿ. Height length full white, face ಮ್ಯಾಗ ಬ್ಲ್ಯಾಕ್ ಐತಿ. ಕೊಂಬನಾಗೂ ಸಕ್ಕತ್ತಾಗೈತಿ ನೋಡ್ರಿ. ಹೈಟ್ ನೋಡ್ರಿ, ಈಗ ಕಾಣತ್ತೆ ನೋಡ್ರಿ ಲೆಂತ್ ಹೈಟ್. ಅದ್ರದ್ದು ಇದ್ರದ್ದು ಸ್ಟ್ರಕ್ಚರ್ ನೋಡಿದ್ರೆ ಗೊತ್ತಾಗತ್ತಾ ನಿಮಗೆ. ಆಲ್ಮೋಸ್ಟ್ ಇದೆ 70 to 80 kg live weight ಐತಿ ನೋಡ್ರಿ. 70 kg live weight, 70 to 80 kg in between ಅಂತೂ ಗ್ಯಾರಂಟಿ ಬರುತ್ತಾ. ಬೇ ಎಷ್ಟಲ್ಲ?
ಆರಲ್ಲಣ್ಣ.
ಆರಲ್ಲ. ಎಲ್ಲ ದೊಡ್ಡ ದೊಡ್ಡ ಸೈಜ್ ತೊಗೊಳತ್ತೀರಿ ಇವತ್ತು ಇಡೀ ದಿನ.
ಏನು ಮಾಡ್ಬೋದು?
ಹಾಂ, ಏನು ಹೇಳಿರಿ ವ್ಯಾಪಾರ?
ಹಾಂ ರೀ. ವ್ಯಾಪಾರ 52.
52. ಯಾರ ವ್ಯಾಪಾರ? ಯಾರು ಕೇಳೋಗಿದ್ರ?
ವ್ಯಾಪಾರ ಇಲ್ಲ ಅಣ್ಣ, ನಾವೇ ಇನ್ನೇ ಖರೀದಿ ಮಾಡಿದ್ವಿ.
ಈಗ ಖರೀದಿ ಮಾಡಿದ್ರಿ. ಕೊಡುದ ಎಲ್ಲಿವರೆಗೂ ಬಂದ್ರೆ ಕೊಡ್ತೀರಿ?
ಕೇಳ್ದಣ್ಣ. ಒಂದು 45 ಬಂದ್ರೆ ಕೊಡ್ತೀನಿ.
45 ಬಂದ್ರೆ ಕೊಡಕ್ಕೆ ರೆಡಿ ಅದಾರ ನೋಡ್ರಿ. ಎಷ್ಟಲ್ಲ ಅಂದ್ರಿ?
ಆರಲ್ಲ.
ಆರಲ್ಲ. ಸೈಜ್ನಾಗ ಐತಿ, ಸಕ್ಕದಾಗೈತಿ. ಕೊಂಬನಾಗೂ ನೋಡ್ರಿ ಸಕ್ಕದಾಗೈತಿ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ, ಈ ಮರಿ ಸಿಗತ್ತೆ ನಿಮಗೆ. ಕರೆ ಜವಾರಿದಾಗ ಇಲ್ಲೇ ಐತಿ ನೋಡ್ರಿ ಹಂಡ, ಸಕ್ಕತ್ತಾಗೈತಿ. ಇದು ಕೂಡ ಓಪನ್ ಇರ್ಬೋದು ನನಗೆ ಅನ್ಸೋರು. ಯಾರ್ದು ಅಣ್ಣ? ಯಾರ್ದು ನಿಮ್ದ? ಏ ಓಪನಾ? ಅಲ್ಲ. ಎಷ್ಟು ದಿನ ಆತ್ರಿ ಎಂಟಲ್ಲಾಗ ಬಂದ? 3 ತಿಂಗಳಾತು. ಏನು ಹೇಳಿರಿ ವ್ಯಾಪಾರ? 70,000. ಯಾರು ಬೇಡೋಗಿದ್ರಣ್ಣ? ಎಲ್ಲಿವರೆಗೂ? 55ಕ್ಕೆ. ಏನಾರು ಕಣ ಗಿಣ ಆಗೈತಿ ಅಣ್ಣ? ನಂಬರ್ ಆಗೈತಿ. ಆರಲ್ಲಾಗ ನಂಬರ್ ಆಗೈತಿ. ಇಲ್ಲ ಐತಿ ನೋಡ್ರಿ ಬಸವಣ್ಣವ್ರದ್ದು. ಈ ಸತ ಇವತ್ತು ನಮ್ದು GDF ಚಾನಲ್ದ ಟಿ ಶರ್ಟ್ ಹಾಕೊಂಡಾರ, ಅದಕ್ಕೋಸ್ಕರ ಡಿಸ್ಕೌಂಟ್ ನನಗೆ ಕೊಡತ್ತಾರ. ಅಣ್ಣ ಏನು ಹೇಳಿರಿ ವ್ಯಾಪಾರ? 55,000. ಅಲ್ಲಾಗ ಎಷ್ಟು ತಿಂಗಳಾತ್ರಿ ನಾಲ್ಕಲ್ಲಿಗೆ ಬಂದ? 1 ತಿಂಗಳಾಗೈತಿ. ಕೊಡುದ ಎಲ್ಲಿಗೆ? ನಿಮ್ದು ವ್ಯಾಪಾರ? ಯಾರು ಬೇಡೋಗಿದಾರ?
ಕೇಳ್ತಾರೆ 40 ರೂಪಾಯಿ ಹೇಳಂತಾರೆ.
ಹಾಂ, ನೀವು ಕೊಡೋದ?
ನೋಡ್ರಿ, ಇಷ್ಟು ಜನ ಮರಿ ಗುಂಪು ಹಾಕ್ಯಾರ. ಮರಿ ಗುಂಪು ಹಾಕ್ಯಾರ, ನನಗೆ ಗುಂಪು ಹಾಕ್ಯಾರ ಗೊತ್ತಿಲ್ಲ, ಬಟ್ ಹಾಕ್ಯಾರ. ನಮಸ್ಕಾರ. ಏನ್ ಫುಲ್ ಚಳಿ ಭಾಳ ಐತಿ, ಸ್ವೆಟ್ರ್ ಗಿಟ್ರ್ ಹಾಕೊಂಡಿರಿ, ಕಿವಿ ಕಟ್ಕೊಂಡಿರಿ. ಏನ್ ಹೇಳಿರಿ ವ್ಯಾಪಾರ? ಯಾಕ ಅಯ್ಯಪ್ಪ ಸ್ವಾಮಿಗಾಗಿಲ್ಲ ಈ ಸತ? ಇನ್ನೂ ಹಾಕಿರಿ, ಇನ್ನು ಟೈಮ್ ಐತಿ. ಸೊ ಎಷ್ಟೆಲ್ಲಾಗೈತಿ?
ಜಸ್ಟ್ ಆರಲ್ಲ ಐತಿಗ.
ಆರಲ್ಲ ಐತಿ. ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ 65,000.
65,000. ಎಷ್ಟೆಲ್ಲ ಐತಿ ಅಂದ್ರೆ ಆರಲ್ಲ. ಎಷ್ಟು ದಿನ ಆಯ್ತು ರೀ ಆರಲ್ಲಿಗೆ ಬಂದ? 2.5. ಯಾರು ಬೇಡೋಗಿದಾರ? ಎಲ್ಲಿವರೆಗೂ ರೀ? 45,000 ಕವರ್. ಮಾದೇಶಣ್ಣ ನಮಸ್ಕಾರ. ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ 55 ಹೇಳ್ತೀರಲ್ಲ.
55,000. ಎಷ್ಟೆಲ್ಲ ಐತ್ರಿ?
ನಾಲ್ಕಲ್ಲ.
ನಾಲ್ಕಲ್ಲಿಗೆ ಬಂದು ಎಷ್ಟು ದಿನ ಆತ್ರಿ?
2 ತಿಂಗಳು ಆತಲ್ಲ.
2 ತಿಂಗಳ ಆತಾ? ಒಳ್ಳೆ ಸೈಜ್, ತೂಕ ಸಖತ್ತಾಗೈತೆ ನೋಡ್ರಿ. ಇದು ಕಲರ್ ಕಾಂಬಿನೇಷನ್ ಸಖತ್ತಾಗೈತಿ. ಅಲ್ಲ, ಎಷ್ಟಲ್ಲ ಅಣ್ಣ ಅದು? ಹಾಂ, ಆರಲ್ಲ. ಭಯ ಯಾರ್ದಿದ್ ಮರಿ ನಿಮ್ದ? ಎಷ್ಟಲ್ರಿ? ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? 48. ಯಾರು ಬಿಡತ್ತಾರ? ಎಲ್ಲಿವರೆಗೂ?
45 ಜನ ಕೇಳ್ತಿದ್ದಾನೆ.
45 ತನಕ ಕೇಳತ್ತಾರ. ಯಾವ ಊರ್ದಣ್ಣ ಮರಿದೆ?
ಅಮರಾವತಿ.
ಅಮರಾವತಿ. ಸರ ತೊಗೊಂಡ್ರೆ ಎಲ್ಲೇ?
ಹ್ಞೂ.
ಆಂಧ್ರ ಮಂತ್ರಾಲಯಂ, ಕರೆಕ್ಟಾ? ಎಷ್ಟಕ್ಕೆ ತೊಗೊಂಡ್ರಿ ಅಣ್ಣ? ಬಾ ಅಣ್ಣ, ಮುಂದೆ ಬಾ. ಎಷ್ಟಲ್ಲ? ಎಂಟಲ್ಲ. ಇಟ ಕೊಟ್ಟಿರಿ. ಏನು ಹೇಳಿದ್ರಿ ವ್ಯಾಪಾರ? 38ಕ್ಕೆ ಕೊಟ್ಟಿರಿ. ನೀವು ಹೇಳಿದ್ದ ವ್ಯಾಪಾರ ಎಷ್ಟು ಹೇಳಿದ್ರಿ? 60,000 ಹೇಳಿದ್ರಿ. ಕೊಟ್ಟಿದ್ದ 38. ಎಂಟಲ್ಲಕ್ಕೆ ಬಲೆ ಎಷ್ಟು ದಿನ ಆಗಿದ್ರಿ? ಹಾಂ, 4 ತಿಂಗಳಾಗಿತ್ತು. ಇಲ್ಲೊಂದು ಮರಿ ಐತೆ ನೋಡ್ರಿ, ಸೈಜ್ ಸಖತ್ತಾಗೈತಿ. ಇದು ಒಂದು ಆರಲ್ಲಿ ಮರಿ ನೋಡ್ರಿ, 6 ಇತ್ತು. ದೊಡ್ಡ ಸೈಜ್, ಲೆಂತ್ ಸಖತ್ತಾಗೈತಿ. ಬೆಂಗಳೂರಿಗೆ ವ್ಯಾಪಾರ ಆಗೈತೆ ನೋಡ್ರಿ, ಬೆಂಗಳೂರು ಪಾರ್ಟಿ. Sold out. ಮರಿ ನೋಡ್ರಿ, ಸಖತ್ತಾಗೈತಿ, ದೊಡ್ಡ ಸೈಜ್, फुल वाइट गुलाबी में है बच्चा, जबरदस्त है। देखो, फुल वाइट कॉम्बो, वाइट गुलाबी में है। कहीं पे भी आपको यहाँ पे ब्लैकनेस नहीं दिखाई देगा। आप गुलाबी आंख देखो उसका। ಏನ್ ಹೇಳಿರಿ ವ್ಯಾಪಾರ? ಹಾ, 38. ಹಾಲಲ್ಲಿ ಮರಿ, ದೊಡ್ಡ ಸೈಜ್ ಐತಲ್ರಿ. ಅದ್ರ ಬಾಜು ನಿಂತ್ಕೋಗ ಒಂದ್ ಸ್ವಲ್ಪ, ಅಷ್ಟೇ ನಿಂತ್ಕೋ, ಅದು ಹಿಂದೆ ನಿಂತ್ಕ. ಹಾ, ಕಾಣ್ತ ನೋಡ್ರಿ, ಅವ್ರ ಸೊಂಟದ ಸೈಜ್ನಾಗ ಐತೆ ನೋಡ್ರಿ. ಆ ಹುಡುಗನ್ಕಿಂತ ಹೈಟ್ ಅದಾನ. ಆ ಹುಡುಗಂತ ಸೊಂಟ ಒಳಗೈತೆ, ಅವ್ರ ಇವ್ರ ಹುಡುಗನ ಸೈಜ್ ದೊಡ್ಡದೈತೆ ನೋಡ್ರಿ. ಸಖತ್ತಾಗೈತೆ ಹೈಟ್ಲಂತ. ಅಣ್ಣ, ಯಾರು ಬೇಡ ಹೋಗಿದಾರ? ಹಾ, ಒಂದು ಕಮ್ಮ 30,000ಕ್ಕೆ, 29,000ಕ್ಕೆ ಕೇಳಿದಾರ. ಅಲ್ಲಾಗ ಇನ್ನು ದೂರ ಐತಾ? 3 ತಿಂಗಳು ಹೋಗತ್ತೆ ಎರಡಲ್ಲಿಗೆ. ಸಖತ್ ಸೈಜ್ ಐತೆ ನೋಡ್ರಿ. ಯಾರಿಗಾದ್ರೂ ಬೇಕಾಗಿತ್ತಂತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ, ಈ ಮರಿ ಸಿಗ್ತದ. ಎಷ್ಟಲ್ಲಿ ಭಯ ಇದೆ? ನಮಸ್ಕಾರ. ಎಂಟಲ್ಲ? ಏನು ಹೇಳಿರಿ ವ್ಯಾಪಾರ? 60 ಹೇಳಿದ್ರಿ. ಎಷ್ಟಕ್ಕೆ ವ್ಯಾಪಾರ ಆತು? 40ಕ್ಕಾಗ್ಯದ. 40,000 ರೂಪಾಯಿಗೆ ವ್ಯಾಪಾರ ಆಗೈತೆ ನೋಡ್ರಿ. ಎಂಟಲ್ಲ, ಸಖತ್ತಾಗೈತೆ ಮರಿ.
ಬಾಬಾಜಿ ಬರ್ಲ್ರಿ ಅವ್ ಚಂದಾಗ.
ತೂಕ ಸ್ವಲ್ಪ ಜಬರ್ದಸ್ತ್ ಐತೆ ನೋಡ್ರಿ. ಹೈಟ್ ಕಡಿಮೆ ಅದ, ಆದ್ರೆ ತೂಕ ಐತೆ ನೋಡ್ರಿ.